ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇವತ್ತು ಇಷ್ಟು ದೊಡ್ಡ ಮೀನನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಹಾಗೂ ಫ್ರೈ ಮಾಡೋದು ಕೂಡ ತಿಳಿಸ್ಕೊಡ್ತೀನಿ. ಇಷ್ಟು ದೊಡ್ಡ ಮೀನನ್ನು ಈ ಥರ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಕೂಡ ತಿಳಿಸ್ತೀನಿ. ದೊಡ್ಡ ದೊಡ್ಡ ಫಿಶ್ ಎಲ್ಲ ತಂದರೆ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಟೆನ್ಷನ್ ಆಗುತ್ತಲ್ವ? ತುಂಬ ಈಸಿಯಾಗಿ ಫಿಶ್ನ ಕ್ಲೀನ್ ಮಾಡ್ಕೊಳ್ಬೋದು. ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ಈ ಸೈಡಿದೆಲ್ಲ ನೀವು ತೆಕ್ಕೊಳ್ಬೇಕಾಗುತ್ತೆ. ಈ ಥರ ರೆಕ್ಕೆ ಎಲ್ಲ ಇರುತ್ತಲ್ವ, ಈ ಥರ ಎಲ್ಲ ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಇದರ ಹುರುಪೆಗಳನ್ನೆಲ್ಲ ನೀವು ಈ ಥರ ಕತ್ತಿಯಲ್ಲಾದರೆ ಈ ಥರ ನೀವು ತೆಗೆದುಕೊಳ್ಬೇಕಾಗುತ್ತೆ. ದೊಡ್ಡ ಫಿಶನ್ನೆಲ್ಲ ಈ ಥರ ನೀವು ಕತ್ತಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿ ಆಗುತ್ತೆ. ಕತ್ತರಿಯಲ್ಲಿ ಮಾಡೋದಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಫಿಶ್ ಕಟ್ ಮಾಡಲಿಕ್ಕೆ ಅಂತ ಸೀಸರ್ ಸಿಗುತ್ತಲ್ವ, ಅದರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಈ ದೊಡ್ಡ ಫಿಶನ್ನು ನಾನು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎರಡು ಭಾಗ ಮಾಡಿಕೊಂಡು ಇವಾಗ ಚಿಕ್ಕ ಚಿಕ್ಕ ಸ್ಲೈಸನ್ನಾಗಿ ಮಾಡ್ಕೊಳ್ತೀನಿ. ಈ ಥರ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಸ್ಲೈಸ್ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ನೀವು ಸೀಸರಲ್ಲಿ ಕಟ್ ಮಾಡುವಾಗ ಸೀಸರ್ ತುಂಬ ದೊಡ್ಡದಿರಬೇಕಾಗುತ್ತೆ, ಅಥವಾ ನೀವು ಚಾಕುವಲ್ಲಿ ಮಾಡೋದಾದರೂ ಕೂಡ ತುಂಬ ಶಾರ್ಪ್ ಇರಬೇಕಾಗುತ್ತೆ. ಈ ಥರ ಆದರೆ ಸ್ವಲ್ಪ ಸಪೋರ್ಟ್ ಇರುತ್ತೆ. ಈ ಥರ ನೀವು ಮೆಟ್ಟು ಕತ್ತಿ ಅಂತೀವಿ, ಈ ಥರ ನೀವು ಸಪೋರ್ಟ್ ತಗೊಂಡು ಈ ಥರ ಕತ್ತಿಯಲ್ಲಿ ಮಾಡ್ಕೊಳ್ಳೋದ್ರೆ ತುಂಬ ಈಸಿ ಆಗುತ್ತೆ. ಇವಾಗ ನೋಡಿ, ಇದರ ತಲೆನ ನಾನು ಈ ಥರ ಈ ಕಿವಿ ಹತ್ರ ಈ ಥರ ಮೇಲೆ ಎತ್ಕೊಂಡು ನಾನು ಕತ್ತಿ ಮೇಲೆ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಕಟ್ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಸೈಡಿಂದ ಒಂದು ಸೈಡಿಂದ ಎತ್ಕೊಂಡು ಈ ಥರ ನೀವು ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಅದರ ನಂತರ ನೀವು ಇದರ ಹೊಟ್ಟೆಯಲ್ಲಿರೋದೆಲ್ಲ ನೀವು ತೆಗೆದು ಕ್ಲೀನ್ ಮಾಡಿಕೊಂಡ್ರೆ ಫಿಶ್ ಕಟಿಂಗ್ ಅನ್ನೋದು ತುಂಬಾ ಈಸಿ ಆಗುತ್ತೆ. ನೋಡಿ, ನಾನು ಇದರ ಹೊಟ್ಟೆಯಲ್ಲಿರೋದನ್ನೆಲ್ಲ ನಾನು ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಹೇಳೋದಕ್ಕಿಂತ ನೀವು ಈ ಥರ ನೋಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿದ್ರೇ ಅರ್ಥ ಆಗುತ್ತೆ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ. ಈ ಫಿಶಲ್ಲಿ, ಇದು ಮಾಲ್ ಫಿಶ್ ಅಂತೀವಿ, ಈ ಫಿಶಲ್ಲಿ ಒಂಥರ ಗಂಟು ಥರ ಇರುತ್ತೆ, ಅದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಈ ತಲೆ ಭಾಗನ ಕೂಡ ನಾನು ಚಿಕ್ಕ ಚಿಕ್ಕ ಪೀಸನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ಟಿಂಗೆಲ್ಲ ಆದಮೇಲೆ ಈ ಫಿಶ್ಗೆ ಹೊಟ್ಟೆಲಿರೋದು ಕಪ್ಪು ಥರ ಒಂಥರ ಇರುತ್ತೆ, ಅದನ್ನೆಲ್ಲ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಫಿಶ್ ಎಲ್ಲ ಮಾಡಿದಾಗ ಕಹಿ ಅನಿಸುತ್ತೆ. ನಾನು ನಿಮಗೆ ತೋರಿಸ್ತೀನಿ ಅದನ್ನೆಲ್ಲ ಹೇಗೆ ಕ್ಲೀನ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಫಿಶ್ ಆಗಲಿ ಈ ಥರ ನೀವು ಹೊಟ್ಟೆಲಿರುವ ಕಪ್ಪು ಭಾಗನ ತೆಗೀದೇ ಇದ್ದರೆ ಫಿಶ್ ಎಲ್ಲ ತಿನ್ನುವಾಗ ನಿಮಗೆ ಕಹಿ ಅನುಭವ ಆಗುತ್ತೆ ಮತ್ತು ಸ್ಮೆಲ್ಲು ಕೂಡ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಫಿಶ್ನ ಕ್ಲೀನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಸ್ಪೆಷಲಿ ಈ ಥರ ಫಿಶ್ ಎಲ್ಲ ತಂದರೆ ತುಂಬ ಕಪ್ಪು ಕಪ್ಪೆಲ್ಲ. ಇವಾಗ ಫಿಶನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು 3-4 ಸಲ ನೀರಲ್ಲಿ ವಾಶ್ ಮಾಡಿಕೊಂಡು ಫಿಶ್ನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಫಿಶ್ ಎಲ್ಲ ಕ್ಲೀನ್ ಮಾಡಿ ಆಗಿದೆ. 10 ಕೆಂಪು ಮೆಣಸು, 1 ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ. ಈ ಮಸಾಲೆ 1 kg ಫಿಶ್ಗೆ ಆಗುವಷ್ಟಿದೆ. 1 ಚಮಚ ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ತುಂಡು ಹುಣಸೆ ಹುಳಿನ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊಂಡು ನೀರು ಹಾಕದೆ ಫಸ್ಟ್ ರುಬ್ಕೊಳ್ತೀನಿ. ಫಸ್ಟಿಗೆ ನೀರು ಹಾಕದೆ ರುಬ್ಕೊಳ್ತೀನಿ. ನಂತರ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಳ್ತೀನಿ. ಅಂದರೆ ತಿಕ್ ಪೇಸ್ಟ್ ಆಗಬೇಕು. ಇದೇ ಥರ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಈ ಮಸಾಲೆನ ನಾನು ಸ್ವಲ್ಪ ಅರ್ಧ kg ಫಿಶ್ಗೆ ಆಗುವಷ್ಟು ಮಸಾಲೆನ ತೆಗೆದುಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಮಸಾಲೆ 1 kg ಫಿಶ್ಗೆ ಆಗುವಷ್ಟಿದೆ. ನಾನು ಇದರಲ್ಲಿ ಅರ್ಧ ಫಿಶ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಅರ್ಧ ಮಸಾಲೆ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಪೇಸ್ಟ್ ಆದರೆ ಸಾಕು, ಚೆನ್ನಾಗಿ ಪೇಸ್ಟ್ ಆಗಿದೆ. ಇವಾಗ ಫಿಶ್ಗೆ ನಾನು ಮಸಾಲೆ ಹಾಕಿ ಒಂದು ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ ಮ್ಯಾರಿನೇಟ್ ಆಗೋ ತನಕ. ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ಬೇಕಲ್ವ, ಅದಕ್ಕೆ ನಾನು ಅರ್ಧ ಗಂಟೆ ಇಟ್ಕೊಂಡು ಮಸಾಲೆ ಉಪ್ಪು ಎಲ್ಲ ಚೆನ್ನಾಗಿ ಹೀರ್ಕೊಳ್ಳೋ ತನಕ ಅರ್ಧ ಗಂಟೆ ತನಕ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಈ ಥರ ನೀವು ಅರ್ಧ ಗಂಟೆ ಅಥವಾ 1 ಅವರ್ ತನಕ ಮಸಾಲೆ ಎಲ್ಲ ಹಚ್ಚಿಡೋದ್ರಿಂದ ಫಿಶ್ ಎಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಫಿಶ್ ಆಗಲಿ ಅಥವಾ ನಾನ್ ವೆಜ್ ಆಗಲಿ ಮಸಾಲೆ ಎಲ್ಲ ಹಾಕಿ 1ರಿಂದ 2 ಗಂಟೆ ತನಕ ನೀವು ಚೆನ್ನಾಗಿ ಮ್ಯಾರಿನೇಷನ್ಗೆ ಇಡಬೇಕಾಗತ್ತೆ. ಇಲ್ಲಾಂದರೆ ಮಸಾಲೆ ಎಲ್ಲ ಹೀರ್ಕೊಳ್ದೇ ಇದ್ದರೆ ಫಿಶ್ ಹೊರಗಡೆಯಿಂದ ಮಾತ್ರ ಮಸಾಲೆ ಟೇಸ್ಟ್ ಇರುತ್ತೆ, ಒಳಗಡೆ ಹೀರ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಮಸಾಲೆ ಮ್ಯಾರಿನೇಷನ್ ಅಂದರೆ ಫಿಶ್ಗೆ, ನಾನ್ ವೆಜ್ಗೆ ಅಥವಾ ಚಿಕನ್ಗೆ ಮ್ಯಾರಿನೇಟ್ ಮಾಡಿಕೊಂಡು 1ರಿಂದ 2 ಗಂಟೆ ತನಕ ಆದರೂ ಕನಿಷ್ಠ ಅಂದರೂ ಇಡಬೇಕಾಗುತ್ತೆ. ಇವಾಗ ಒಂದು ಅರ್ಧ ಗಂಟೆ ಆದಮೇಲೆ ನಾನು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟು ಅದಕ್ಕೆ ಆಯಿಲನ್ನು ಹಾಕಿ ಈ ಫಿಶನ್ನೆಲ್ಲ ಒಂದೊಂದಾಗಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಎರಡೂ ಸೈಡ್ ಫ್ರೈ ಮಾಡ್ಕೊಳ್ತೀನಿ. ಈ ಪ್ರೊಸೆಸ್ ಮಾಡೋದಕ್ಕೆ ನನಗೆ 10 ಮಿನಿಟ್ಸ್ ಆಗಿತ್ತು. ಅಂದರೆ ಚಿಕ್ಕ ಚಿಕ್ಕ ಸ್ಲೈಸ್ ಮಾಡಿರೋದ್ರಿಂದ ಬೇಗನೆ ಫಿಶ್ ಫ್ರೈ ಆಗಿಬಿಡುತ್ತೆ. ಇವಾಗ ಒಂದು 5 ನಿಮಿಷ ಆದಮೇಲೆ ಇನ್ನೊಂದು ಸೈಡನ್ನು ಕೂಡ ನಾನು ಫ್ಲಿಪ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೀನಿ. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.